ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England test day 2 ಈಗ ನಡೀತಾ ಇದೆ. ಇನ್ನು ಸದ್ಯಕ್ಕೆ ರಿಷಬ್ ಪಂತ್ ಅವರ ಅಬ್ಬರಕ್ಕೆ ಅಂದ್ರೆ ಆಂಗ್ಲರ ನಾಡಿನಲ್ಲಿ ಸ್ಫೋಟಕ ಶತಕ ಬಾರಿಸಿ ಪಂತ್ ಇದೀಗ ದೊಡ್ಡ ಐತಿಹಾಸಿಕ ವಿಶ್ವ ದಾಖಲೆ ಕೂಡ ನಿರ್ಮಿಸಿದರು. ಬಟ್ ಈ ಬಳಿಕ ಏನಪ್ಪಾ ಅಂದ್ರೆ ಇವರು ವಿಕೆಟ್ ಕೀಪರ್ ಬ್ಯಾಟರ್, ಅದು ಇಂಗ್ಲೆಂಡ್ ಅಲ್ಲಿ, ಇಂಗ್ಲೆಂಡ್ ನೆಲದಲ್ಲಿ ಇಂಗ್ಲೆಂಡ್ ವಿರುದ್ಧ ಮೂರು ಶತಕ ಇವರು ವಿಕೆಟ್ ಕೀಪರ್ ಬ್ಯಾಟರ್ ಆಗಿ ಬಾರಿಸಿದ್ರು. ಬಟ್ ಯಾರೂ ಕೂಡ ಈ ಒಂದು ಐತಿಹಾಸಿಕ ದಾಖಲೆ ಇಲ್ಲಿ ಮಾಡಿರಲಿಲ್ಲ. ಹೀಗಾಗಿ ಪಂತ್ ಇದೀಗ ಮೊಟ್ಟ ಮೊದಲ ವಿಕೆಟ್ ಕೀಪರ್ ಆಗಿ ಹೊರಹೊಮ್ಮುತ್ತಾರೆ. ರಿಷಬ್ ಪಂತ್ ಅವರು ನೋಡ್ತಾ ಹೋದ್ರೆ ಇಲ್ಲಿ 178 ಬಾಲ್ಗೆ 134 ರನ್ ಗಳಿಸಿದ್ರು. ಇನ್ನು 12 ಫೋರ್, 6 ಸಿಕ್ಸರ್ ಸಹಿತ 75ರ ಸ್ಟ್ರೈಕ್ ರೇಟ್ ನಲ್ಲಿ ಇವರು ಬ್ಯಾಟ್ ಮಾಡಿದ್ರು. ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾಗೆ ಒಂದು ಒಳ್ಳೆಯ ಮೆಸೇಜ್ ಅಂತ ಹೇಳ್ಬೋದು. ಇದೇ ಟೀಮ್ ಇಂಡಿಯಾ ಈಗ 6 ವಿಕೆಟ್ಗೆ 454 ರನ್ ಇಲ್ಲಿ ಹೊಡಿತು. ಬಟ್ ಅನ್ಫಾರ್ಚುನೇಟ್ ರಿಷಬ್ ಪಂತ್ ಅವರು LBW ಆಗಿ ಇದೀಗ ಜಾಶ್ ಟಾಂಗ್ ಅವರಿಗೆ ಔಟ್ ಆಗ್ತಾರೆ. ಇನ್ನು ಟೀಮ್ ಇಂಡಿಯಾ ಸದ್ಯಕ್ಕಂತೂ ಉತ್ತಮ ಸ್ಕೋರ್ ಕಲೆ ಹಾಕಿದೆ. ಹೀಗಾಗಿ ಇನ್ನು ಎಷ್ಟು ರನ್ಗೆ ಇವರು ಡಿಕ್ಲೇರ್ ತಗೋತಾರ, ಬಟ್ ವಿಕೆಟ್ ಹೋಗುತ್ತಾ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಅಂದ್ರೆ ಲೈಕ್ ಮಾಡಿ. ಹಾಗೆ ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.